ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು 76 lakhs, 76 ಲಕ್ಷದಲ್ಲಿ ಕನ್ಸ್ಟ್ರಕ್ಟ್ ಆಗಿದೆ.
ರೈನ್ಬೋ ಶೇಡ್ ಕೊಟ್ಟಿದ್ದೀವಿ ಸರ್.
ಹಾಂ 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 ಹಾಂ
ಪಾರ್ಕಿಂಗ್ ಬಂದ್ಬಿಟ್ಟು ನಿಮಗೆ ಅರೌಂಡ್ ಒಂದು 13 ಫೀಟ್ ಇದೆ.
ಹಾಂ ಹಾಂ
ಇದು ನೋಡಿ, ಮತ್ತೆ 40 mm ಯೂಸ್ ಮಾಡಿದ್ವಿ ಲುಕ್ ವೈಸ್ಗೆ.
ಹಾಂ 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 ವಿಡ್ತ್ ಬರುತ್ತೆ.
ಹೈಟ್ ಇದೆ, 5 ಫೀಟ್ ಬಿಡ್ತಿದೆ, ಇನ್ಕ್ಲೂಡಿಂಗ್ ಡೋರ್ ಇದೆ. ಡೋರ್ ಕೂಡ ನೀವು ನೋಡ್ಬೋದು.
ತುಂಬ ಹೈಟ್ ಆಗಿದೆ. ಓಕೆ.
ಅವ್ರು ಫಸ್ಟು ಕೇಳಿದ ಪ್ಲ್ಯಾನ್, ಬಿಲ್ಡಿಂಗ್ ಪ್ಲ್ಯಾನ್ ಕೇಳಿಲ್ಲ ನನಗೆ. ಅವ್ರು ಫಸ್ಟು ಪೂಜಾ ರೂಮ್ ಪ್ಲ್ಯಾನ್ ಕೇಳಿದ್ದು.
ಹ್ಞೂ ಹ್ಞೂ
ಅವರು ನಮಗೆ 1 ಮಂತ್ ಆಗಿದೆ ಇದು ಸಿವಿಲ್ ವರ್ಕ್ ಮಾಡೋದಕ್ಕೆ, ಬರೀ ಸಿವಿಲ್ ವರ್ಕ್.
1 ಮಂತ್. ಮತ್ತು ಇಲ್ಲಿ ಕಿಚನ್ ಏರಿಯಾ ಬರುತ್ತಾ ಇದು ಪಕ್ಕದಲ್ಲೇ?
ಹೌದು, ಕಿಚನ್ ಏರಿಯಾ ಬರುತ್ತೆ. ಕಂಪ್ಲೀಟ್ ಅಕ್ರಲಿಕ್ ಯೂಸ್ ಮಾಡಿದ್ದೀವಿ, ಮೋಲ್ಡಿಂಗ್ ಯೂಸ್ ಮಾಡಿದ್ದೀವಿ ಲುಕ್ ವೈಸ್ಗೆ.
ಹಾಂ ಹಾಂ ಓಕೆ. ಸೊ ಇದ್ರದ್ದು ಫಿಟ್ಟಿಂಗ್ಸ್ ಎಲ್ಲ
ಹೌದು, ಎಲ್ಲ ಜಾಗ ಬಂದಿದೆ ಕಂಪ್ಲೀಟ್ ಎಲ್ಲ.
ಇದು ಕೂಡ ಫ್ಲೋರ್ ಟು ಸೀಲಿಂಗ್ ಹೈಟ್ ತನಕ ಟೈಲ್ಸ್ ಹಾಕಿದ್ದೀರಾ.
ಹೌದು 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 ಹೌದು. ಈ ಸ್ಟೆಪ್ಸ್ ಏನು ಮಾಡಿ ನಾವು 80 mm ಕೊಟ್ಟಿದ್ದೀವಿ. ರೈಲಿಂಗ್ಸ್ ಎಲ್ಲ ಬಂದು tough and glass with SS.
So ಇದು ಮೇಲ್ಗಡೆಯಿಂದ ಬಂದಿದೆಯಲ್ಲ ಸರ್, ಮೇಲ್ಗಡೆಯಿಂದ ಕೆಳಗೆ ತನಕನೂ ಸ್ಕೈಲೈಟ್ ಇದೆ.
ಹೌದು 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 ಹೌದು.
ಸೊ ನೆಕ್ಸ್ಟ್ ಕೂಡ ನೋಡ್ತಿರ್ಬೋದು, ಇದು ಆ್ಯಕ್ಚುಲಿ ತುಂಬ ದೊಡ್ಡದಾಗಿದೆ ರೂಮ್ ಹೇಳ್ಬೇಕಂದ್ರೆ. ಓಕೆ.
ಕಿಡ್ಸ್ ರೂಮ್ಗೆ ಕಾನ್ಸೆಪ್ಟ್ ಯಾವ ಥರ ಬೇಕೋ ಆ ಕಾನ್ಸೆಪ್ಟ್ನ ಆಲ್ಮೋಸ್ಟ್ ಈ ಪ್ಲೇಸ್ಗೆ ಎಷ್ಟು ಯೂಸ್ ಮಾಡಬೇಕೋ ಅಷ್ಟು ಯೂಸ್ ಮಾಡಿದ್ದೀವಿ.
ಹಾಂ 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 ಓಕೆ.
ಹೌದು, ಇಲ್ಲಿ ಟಾಯ್ಲೆಟ್ ಇದೆ.
ಹ್ಞೂ ಹ್ಞೂ ಎಲ್ಲ ದೊಡ್ಡ ದೊಡ್ಡದಾಗೇ ಇದೆ ವಿಂಡೋಸು ಎಲ್ಲ ಕೂಡ.
ಹೌದು, ಇದು ಗೆಸ್ಟ್ ರೂಮ್ ಬರುತ್ತೆ.
ಹಾಂ ಹಾಂ ಇಲ್ಲಿ ಸ್ಟ್ಯಾಚೂಸ್ ಏನಾದ್ರು ಬರುತ್ತೆ.
ನಾವು ಯೂಸ್ ಮಾಡಿದ್ದೀವಿ. ಹೌದು, ಇನ್ನು ಬುದ್ಧ ಬರುತ್ತೆ.
ಓಕೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಿಮ್ಮ ಮುಂದೆ ಒಂದು ಸೂಪರ್ ಆಗಿರೋ ಒಂದು ಬಿಲ್ಡಿಂಗ್ ತೋರಿಸ್ತೀನಿ. ಆ್ಯಕ್ಚುಲಿ ಬಿಲ್ಡಿಂಗ್ ನೋಡಿದ್ರೆ ಒಂದು 20/40 ಡೈಮೆನ್ಷನಲ್ಲಿ ಕಟ್ಟಿರೋ ಬಿಲ್ಡಿಂಗು. ಬಟ್ ಒಳಗೆ ಹೋಗಿದ ತಕ್ಷಣ ಆ ಥರ ಅನ್ಸೋದೇ ಇಲ್ಲ. ಆ ಥರ ಒಂದು ಸೂಪರಾಗಿ ಎಲ್ಲೂ ಸ್ಪೇಸ್ ವೇಸ್ಟ್ ಮಾಡದೆ ಅಷ್ಟೊಂದು ದೊಡ್ಡದಾಗಿ ಒಂದು ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ. ಸೊ ಈ ಪ್ರಾಜೆಕ್ಟ್ ನೋಡ್ತಿರ್ಬೋದು, ಮೇಲ್ಗಡೆಯಿಂದ ಕೆಳಗಡೆ ತನಕನೂ ಎಲಿವೇಷನ್ ಕೂಡ ಅಷ್ಟೊಂದು ನೀಟಾಗಿ ಸೂಪರ್ ಆಗಿದೆ ಅಂತ ಕೂಡ ಹೇಳ್ಬೋದು. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು 76 lakhs, 76 lakhs, 76 ಲಕ್ಷದಲ್ಲಿ ಕನ್ಸ್ಟ್ರಕ್ಟ್ ಆಗಿದೆ. ಸೊ ಇದನ್ನು ಕನ್ಸ್ಟ್ರಕ್ಟ್ ಮಾಡಿದವ್ರ ಕಂಪನಿ ಹೆಸರು ಬಂದ್ಬಿಟ್ಟು ಬಿಲ್ಟ್ ಲೈನ್ ಕನ್ಸ್ಟ್ರಕ್ಷನ್ಸ್ ಅಂತ. ಇವರು ಆಲ್ರೆಡಿ ಬಂದ್ಬಿಟ್ಟು ನಿಮಗೆ ಸೆಮಿ ಕಮರ್ಷಿಯಲು, ಕಮರ್ಷಿಯಲ್ಸು ಮತ್ತು ಇಂಡಿಪೆಂಡೆಂಟ್ ಹೌಸು ಸುಮಾರು ಪ್ರಾಜೆಕ್ಟೆಲ್ಲ ತೋರಿಸಿರ್ತೀನಿ. ಬಟ್ ತುಂಬ ಜನ ಕೇಳ್ತಾ ಇದ್ರಿ, ಸರ್ 2030 2040ಯಲ್ಲಿ ಯಾವ್ದಾದ್ರು ಒಂದು ಮನೆ ಪ್ಲ್ಯಾನ್ ಮಾಡಿ ಕಟ್ಟಿರೋದು ಯಾವ ಥರ ಇರುತ್ತೆ ಅಂತ. ಸೊ ಅದಕ್ಕೆ ಬಂದ್ಬಿಟ್ಟು ಈ ಮನೆ ಇವಾಗ ತೋರಿಸ್ತಾ ಇರೋದು. ಇದು ಆ್ಯಕ್ಚುಲಿ ಬಂದ್ಬಿಟ್ಟು 7 to 8 ಮಂತ್ಸಲ್ಲಿ ಕಂಪ್ಲೀಟ್ ಆಗಿದೆ. ಒಂದು 3 BHK ಮನೆ ಅಂತ ಕೂಡ ಹೇಳ್ಬೋದು. ಸೊ ಮನೆ ಅಂತೂ ಸೂಪರಾಗಿ ಬಂದಿದೆ. ಯಾವ ಥರ ಹೆಂಗೆ ಬಂದಿದೆ ಎಲ್ಲ ಡೀಟೇಲ್ಸು ನೋಡೋಣ ಬನ್ನಿ. ಓಕೆ, ಸೊ ನಮ್ಮನ್ನೇ ನೋಡ್ತಿರ್ಬೋದು, ಬಿಲ್ಟ್ ಲೈನ್ ಕನ್ಸ್ಟ್ರಕ್ಷನ್ಸ್ ಓನರೇ ಇದ್ದಾರೆ. ನಮಸ್ಕಾರ ಸರ್.
ಹೌದು ಸರ್.
ಸರ್, ಆಲ್ರೆಡಿ ಮುಂಚೆ ಕೂಡ semi commercial, commercial, independent building ಎಲ್ಲ ತೋರಿಸಿರಾ. ಬಟ್ ಇವತ್ತೊಂದು ಸೂಪರ್ ಆಗಿರೋ ಒಂದು ಪ್ರಾಜೆಕ್ಟ್ ಕೂಡ ತೋರಿಸ್ತಾ ಇದ್ದೀರಾ. ಸೊ 20/40 ಡೈಮೆನ್ಷನ್ ಕಟ್ಟಿರೋದಲ್ಲ ಸರ್?
ಹೌದು.
ಸೊ ಇವತ್ತು ಬಂದ್ಬಿಟ್ಟು ಈ ಪ್ರಾಜೆಕ್ಟ್ ಬಗ್ಗೆನೇ ನೋಡೋಣ. ಇದು ಕನ್ಸ್ಟ್ರಕ್ಷನ್ ಕಾಸ್ಟ್ ಎಷ್ಟಾಗಿದೆ ಸರ್?
ಸೊ ಓವರ್ 76 lakhs ಆಗಿದೆ. Key to key
76 lakhs. So interior ಎಲ್ಲ ಸೇರಿ.
ಎಲ್ಲ ಪೂರ್ತಿ key to key.
Okay, super sir. So ಇವಾಗ ಮನೆ ಬಗ್ಗೆ ಒಂಥರ ಎಕ್ಸ್ಪ್ಲೈನ್ ಮಾಡಿಬಿಡಿ ಸರ್, ಸ್ಟಾರ್ಟಿಂಗಿಂದ ಇಲ್ಲಿಂದ ಬರಬೇಕಾದ್ರೆ.
Sir, actually south facing site ಇದು.
ಹಾಂ ಹಾಂ
ಇದು 20 by 40 measurements.
Okay.
ಆಚೆ ಗೇಟ್ ಬಂದ್ಬಿಟ್ಟು MS plus ಫಂಡರ್ಮ್ಯಾಕ್ ಶೀಟ್ಸ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಅದೇ ನಾವು ಎಲ್ಲೂ ನೋಡಿಲ್ಲ, ಆ ಥರ ಒಂಥರ ಡಿಫ್ರೆಂಟಾಗಿ ಲುಕ್ಕಾಗಿ ಕಾಣಿಸ್ತಿದೆ.
ಇದು ನ್ಯೂಲಿ ಡಿಸೈನ್ಡ್. ಹಾಂ, ಜೊತೆಗೆ ಮತ್ತು ಇದು ಅಷ್ಟೇ, ಇದು ಈ ಪೈಪ್ ನೋಡ್ಬೋದು. ಇದು ಆ್ಯಕ್ಚುಲಿ ಪೈಪ್ ಇದು.
ಓಕೆ.
ಇದಕ್ಕೆ ಏನು ಮಾಡಿದ್ದೀವಿ, ರೈನ್ಬೋ ಶೇಡ್ ಕೊಟ್ಟಿದ್ದೀವಿ, ಡಿಫ್ರೆಂಟ್ ಕಲರ್ ಶೇಡ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹಾಂ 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 ಓಕೆ, ಸೂಪರ್ ಸರ್.
ಲುಕ್ ವೈಸಾಗಿ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ನೇಮ್ ಬೋರ್ಡನ್ನು ಯೂಸ್ ಮಾಡಿ ನಾರ್ಮಲಾಗಿ ಮಾಡಿದ್ದೀವಿ.
ನಾರ್ಮಲ್ ಗ್ರಾನೈಟಲ್ಲಿ ಬರುತ್ತೆ.
ಹೌದು
ಓಕೆ, ಇದೆಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತಾ ಅಥವಾ ಹೇಗೆ ಸರ್?
ಸರ್, ಈ ಕಂಪ್ಲೀಟ್ ಇವೆಲ್ಲ ಇನ್ಕ್ಲೂಡ್ ಆಗಿದೆ.
ಇನ್ಕ್ಲೂಡ್ ಆಗಿರುತ್ತೆ.
ಹೌದು
ಓಕೆ ಓಕೆ. ಸೊ ನೋಡ್ಬೋದು, ಪಾರ್ಕಿಂಗ್ ಸ್ಪೇಸ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಆ್ಯಕ್ಚುಲಿ ಬಂದ್ಬಿಟ್ಟು ಒಂದು 20-40 ಥರನೇ ಅನ್ಸಲ್ಲ, ಆ ಥರ ಒಂದು ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಸೊ ಪಾರ್ಕಿಂಗ್ ಸ್ಪೇಸ್ ಡೈಮೆನ್ಷನ್ಸ್ ಎಲ್ಲ ಎಷ್ಟು ಬರ್ಬೋದು ಸರ್?
ಸರ್, ಪಾರ್ಕಿಂಗ್ ಬಂದ್ಬಿಟ್ಟು ನಿಮಗೆ ಅರೌಂಡ್ ಒಂದು 13 ಫೀಟ್ ಇದೆ.
ಹಾಂ ಹಾಂ ಓಕೆ,
13 ಫೀಟ್ ಬೈ 12 ಫೀಟ್ ಇದೆ Parking feet.
12 ಫೀಟ್ ಬರುತ್ತೆ. So ಇದು ಕೂಡ ಒಂಥರ ಲುಕ್ಕಾಗಿ ಬಂದಿದೆ. ಇದೆಲ್ಲ ಏನು ಯೂಸ್ ಮಾಡಿರೋದು ಸರ್?
ಹೌದು, ಇದು ಬಂದು ವೆಟ್ರಿಫೈಡ್ ಟೈಲ್ಸ್ ಬರುತ್ತೆ. ಇದಕ್ಕೆ ಲುಕ್ ವೈಸ್ಗೆ ಗೋಲ್ಡ್ ಬಾರ್ಡರ್ ಯೂಸ್ ಮಾಡಿದ್ದೀವಿ, ಲುಕ್ ವೈಸ್ ಚೆನ್ನಾಗಿ ಕಾಣಲಿ ಅಂತ.
ಓಕೆ. ಹಾಂ ಹಾಂ ಓಕೆ,
ಇವೆಲ್ಲ ಆ್ಯಕ್ಚುಲಿ ಮಾರ್ಬಲ್ ಫಿನಿಶಿಂಗ್ ಮಾಡ್ತಾರೆ, ನಾವು ಟೈಲ್ಸಲ್ಲಿ ಸ್ವಲ್ಪ ಆದಷ್ಟು ಲುಕ್ ವೈಸ್ ಮಾಡಿದ್ದೀವಿ.
ಇದು ಮಾಡಿದ್ದೀರಾ. ಓಕೆ, ಸೊ ಎಲೆಕ್ಟ್ರಿಕ್ ಗಾಡಿ ಎಲ್ಲ ಚಾರ್ಜ್ ಮಾಡೋಕ್ಕೆ ಇಲ್ಲ ಒಂದು ಸಾಕೆಟ್ಸ್ ಕೊಟ್ಟಿದ್ದೀರಾ, ಮೇನ್ ಪಾಯಿಂಟು.
ಹೌದು ಹೌದು ಹೌದು
ಸೊ ನೆಕ್ಸ್ಟು ಇಲ್ಲಲ್ಲ ಸರ್ ಗ್ಯಾಸ್?
ಸರ್, ಅದೆಲ್ಲ ನಿಮಗೆ ಸಿಲಿಂಡರ್ ಕ್ಯೂಸ್ಗೆ ಹಾಕಿದ್ದೀವಿ
ಹಾಂ ಹಾಂ ಓಕೆ. ಇಲ್ಲಿ ಯಾವ ಮನೆ ಬರುತ್ತೆ ಸರ್?
ಸರ್. ಇದು 1 BHK house ಇದೆ. 1 BHK, ಹೌದು, 1 BHK ಬರುತ್ತೆ
1 BHK ಬರುತ್ತೆ. fine. ಇಲ್ಲಿ ಪಿಲ್ಲರ್ಸ್ ಎಲ್ಲ ಎಷ್ಟು ಬಂದಿದೆ ಅದೆಲ್ಲ ಸಂಭವ?
ಸರ್. ಇದು ನಂಬರ್ 8 ಪಿಲ್ಲರ್ಸ್ ಬಂದಿದೆ ಟೋಟಲ್ ಆಗಿ. 8 ಪಿಲ್ಲರ್ಸ್ ಬಂದಿದೆ.
ಟೋಟಲಾಗಿ 8 ಪಿಲ್ಲರ್ಸ್ ಬಂದಿದೆ.
ರೂಫ್ ಹೈಟ್ ಬಂದ್ಬಿಟ್ಟು ಒಂದು 10 ಫೀಟ್ ಇದೆ ಇದು.
ಓಕೆ, 10 ಫೀಟ್ ಬಂದಿದೆ. Okay sir. So ಇಲ್ಲಿ ಸ್ಟೆಪ್ಸಿಗೆ ಮೇಲ್ಗಡೆ ಹೋಗ್ತಾ ಇಲ್ಲಿ ಯಾವ್ದು ಯೂಸ್ ಮಾಡಿರೋದು?
ಈ ಸ್ಟೆಪ್ಸ್ ಬಂದು ಲಪೋತ್ರ ಇದೆ ಸರ್, ಲಪೋತ್ರ ಯೂಸ್ ಮಾಡಿದ್ದೀವಿ. 4 ಫೀಟ್ ಕೊಟ್ಟಿದ್ದೀವಿ ಸ್ಪೇಸು.
ಹಾಂ ಹಾಂ 4 ಫೀಟ್ ಬಂದಿದೆ.
ಏನಕ್ಕೆ ಅಂದರೆ ಇದಕ್ಕೆ ನಾವು ಇದಕ್ಕೆ ಸಿಂಗಲ್ ಸ್ಟೇರ್ ಕೊಟ್ಟಿರೋದ್ರಿಂದ ಏನಾಗುತ್ತೆ, ನಿಮ್ಗೆ ಲುಕ್ ವೈಸ್ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾಣೋದಕ್ಕೆ, ಮತ್ತು ವರ್ಕ್ದು ಎಲಿಗೆಂಟ್ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ಇದು ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ಸೊ ಪಿಲ್ಲರ್ ಇದು ಕೂಡ ಲಪೋತ್ರನೇ ಯೂಸ್ ಮಾಡಿದ್ದೀರಾ.
ಲಪೋತ್ರ ಲಪೋತ್ರ
ಸೊ ಇದು ದೊಡ್ಡದಾಗಿ ಕೂಡ ಇದೆ ಆ್ಯಕ್ಚುಲಿ ಬಂದ್ಬಿಟ್ಟು, ತುಂಬ ದೊಡ್ಡದಾಗಿದೆ.
ಹೌದು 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 ಹೌದು. ಇದು ನೋಡಿ, ಮತ್ತೆ 40 mm ಯೂಸ್ ಮಾಡಿದ್ವಿ ಲುಕ್ ವೈಸ್ಗೆ.
ಹಾಂ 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 ಓಕೆ. ಸೊ ಇಲ್ಲಿ ಸರ್ ಇದು
ಸರ್, ಆ್ಯಕ್ಚುಲಿ ಪೈಪ್ ಬಂದಿತ್ತು, ಪೈಪ್ನ ಕವರ್ ಮಾಡೋದಕ್ಕೆ HPL use ಮಾಡಿದ್ದೀವಿ.
ಗೊತ್ತಾಗೋದೇ ಇಲ್ಲ ಆ್ಯಕ್ಚುಲಿ, ಇದು ಒಂದು ಈ ಥರನೇ ಇದೆ.
ಹೌದು, ಗೊತ್ತಾಗುತ್ತೆ. ಈ ಸೀಲಿಂಗ್ ನೋಡ್ಬೋದು, ಸೀಲಿಂಗಲ್ಲಿ ಬಂದ್ಬಿಟ್ಟಿದ್ದು ನಿಮಗೆ PVC panels use ಮಾಡಿದ್ದೀವಿ.
ಹಾಂ ಹಾಂ ಓಕೆ, PVC panels ಬರುತ್ತೆ.
ಪ್ಯಾನಲ್ಸ್.
ಸೊ ಇಲ್ಲಲ್ಲ ಸರ್?
ಇದು ಬಂದು ವೆಟ್ರಿಫೈಡ್ ಟೈಲ್ಸ್ ಬರುತ್ತೆ ಸರ್, 2x4 ಇದು.
ಹಾಂ ಹಾಂ ಓಕೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಮೇಯ್ನ್ ಇದಕ್ಕೆ ಸೇಫ್ಟಿಗೆ ಒಂದು ಇದು ಕೊಟ್ಟಿದ್ದೀರಾ, ಸೇಫ್ಟಿ ಗೇಟ್ ಒಂದಿದೆ.
ಸೇಫ್ಟಿ ಗೇಟ್.
ಮೇಲ್ಗಡೆ ಕೂಡ ಫೆಂಡರ್ ಮ್ಯಾಕ್ಸ್ ಬರುತ್ತೆ.
ಹೌದು ಹೌದು sir.
okay. So Entrance door ಎಷ್ಟು?
So door ಬಂದ್ಬಿಟ್ಟು ಇದು ನಿಮಗೆ 6x3 section teak ಇದು, ಬರ್ಮಾ ಬಾರ್ಡರ್ ಇದು.
ಹಾಂ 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 Okay.
8 by 5 feet use ಮಾಡಿದ್ದೀವಿ.
ಹಾಂ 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 ವಿಡ್ತ್ ಬರುತ್ತೆ.
ಹೈಟ್ ಇದೆ, 5 ಫೀಟ್ ಬಿಡ್ತಿದೆ, ಇನ್ಕ್ಲೂಡಿಂಗ್ ಡೋರ್ ಇದೆ. ಡೋರ್ ಕೂಡ ನೀವು ನೋಡ್ಬೋದು.
ತುಂಬ ಹೈಟ್ ಆಗಿದೆ ಆ್ಯಕ್ಚುಲಿ.
ಹಾಂ, ಡೋರ್ ಮತ್ತು ಇದು ಹೌದು, ಪಾಲಿಶ್ಡ್ ಸರ್.
ಪಾಲಿಶ್ಡ್ ಅಲ್ಲ ಸರ್ ಇದು?
ಇದು ಬರ್ಮಾ ಬಾರ್ಡರ್ ಬರುತ್ತೆ ಡೋರ್ ಇದು.
ಹಾಂ ಹಾಂ ಓಕೆ.
ಕಂಪ್ಲೀಟ್ CNC finishing ಬರುತ್ತೆ ಇದು.
ಇದೆಲ್ಲನೂ ಬ್ರಾಸ್ ಫಿಟ್ಟಿಂಗ್ಸ್ ಬರುತ್ತೆ.
ಹೌದು ಹೌದು, ಬ್ರಾಸ್ ಫಿಟ್ಟಿಂಗ್ಸ್ ಬರುತ್ತೆ ಸರ್.
ಓಕೆ. ಸೊ ಇದು ಥಿಕ್ನೆಸ್ ಇದು ಕೂಡ ತುಂಬ ದೊಡ್ಡದಾಗಿದೆಯಲ್ಲ ಸರ್, ಹ್ಯಾಂಡಲ್ಸ್ ಕೂಡ ತುಂಬ ದೊಡ್ಡದಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು ಹೌದು ಸರ್.
ನೆಕ್ಸ್ಟು ಬರಬೇಕಾದ್ರೆ ಮನೆಯೊಳಗೆ ಹೈಲೈಟ್ ಏನಂದರೆ ದೇವ್ರ ಮನೆಯೇ. ಸೊ ಎಲ್ಲೂ ಈ ಥರ ಒಂದು ನೋಡಿಲ್ಲ, ಅದನ್ನು 20-40ಯಲ್ಲಿ ಈ ಥರ ಒಂದು ಸೂಪರಾಗಿ ಒಂದು ಇದು ಮಾಡಿ ಇರಲ್ಲ ಸರ್.
ಹಾಂ
ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್. ಯಾವ
ಸರ್, ಆ್ಯಕ್ಚುಲಿ ಮನೆ ಮಾಡಬೇಕಂದ್ರೆ ನಮಗೆ ಕ್ಲೈಂಟ್ದು ರಿಕ್ವೈರ್ಮೆಂಟ್ಸ್ ಇದ್ದಿದ್ದು ಮೇಯ್ನಾಗಿ ಪೂಜಾ ರೂಮ್ ಫಸ್ಟ್ ಇದ್ದಿದ್ದು ಅವ್ರದ್ದು.
ಹ್ಞೂ ಹ್ಞೂ ಓಕೆ.
ಅವ್ರು ಫಸ್ಟು ಕೇಳಿದ ಪ್ಲ್ಯಾನ್ ಬಿಲ್ಡಿಂಗ್ ಪ್ಲ್ಯಾನ್ ಕೇಳಿಲ್ಲ ನನಗೆ, ಅವ್ರು ಫಸ್ಟು ಪೂಜಾ ರೂಮ್ ಪ್ಲ್ಯಾನ್ ಕೇಳಿದ್ದು.
ಹ್ಞೂ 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 ಹ್ಞೂ
ಅದಕ್ಕೆ ಇಷ್ಟು ಆಸಕ್ತಿಯಿಂದ ಅವರು ನಮಗೆ 1 ಮಂತ್ ಆಗಿದೆ ಇದು ಸಿವಿಲ್ ವರ್ಕ್ ಮಾಡೋದಕ್ಕೆ, ಬರೀ ಸಿವಿಲ್ ವರ್ಕಿಗೆ.
1 ಮಂತ್. ಓಕೆ. ಹಾಂ ಹಾಂ
ನೀವು ಕಂಪ್ಲೀಟಾಗಿ ಏನು ಸ್ಟೆಪ್ಸ್ ನೋಡ್ತಾ ಇದ್ದೀರಾ ಅದೆಲ್ಲ ನಾವು ಬ್ರಿಕ್ ವರ್ಕಲ್ಲಿ ಮಾಡಿರೋದು.
ಹಾಂ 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 ಬ್ರಿಕ್ ವರ್ಕಾ?
ಬ್ರಿಕ್ ವರ್ಕಲ್ಲಿ ಮಾಡಿ ಲೆವೆಲ್ ತೊಗೊಂಡಿರೋದು ನಾವಿದು.
ಓಕೆ.
ಇದು ಕಂಪ್ಲೀಟ್ ಮಾರ್ಬಲ್ ಇದೆ, ಇದು
ಹಾಂ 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 ಓಕೆ ಓಕೆ. ಸೊ ಕಂಪ್ಲೀಟಾಗಿ ಮಾರ್ಬಲ್ ಇದೆ.
ಕಂಪ್ಲೀಟ್ ಮಾರ್ಬಲ್ ಇದೆ.
ಹಾಂ ಹಾಂ
ಜೊತೆಗೆ ಇನ್ನೊಂದಂದರೆ ಇದು ನಿಮಗೆ ಈ ಡೋರ್ ಕೂಡ ನೋಡ್ಬೋದು.
ಹಾಂ
ಈ ಸೇಮ್ ಅವ್ರು ಕ್ಲೈಂಟ್ ಕೇಳಿದ್ದು ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ನನಗೆ ಸೇಮ್ ಟೆಂಪಲ್ ಹೆಂಗೆ ಬರುತ್ತೆ ಆ ಥರ ಮಾಡಿ ಅಂತ ಅವ್ರ ರಿಕ್ವೈರ್ಮೆಂಟ್ಸ್ ಇದ್ದಿದ್ದು.
ಓಕೆ. ಹಾಂ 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 ಓಕೆ.
ಈವನ್ ಈ ಡೋರು ಅಷ್ಟೇ, ಪೂಜಾ ರೂಮ್ಗೆ ನಾವು ತೊಗೊಂಡ್ರೆ ಆಸಕ್ತಿ ಬಂದು ಕಂಪ್ಲೀಟ್ ಇಂಟೀರಿಯರ್ ಡಿಸೈನ್ಗೂ ನಾವು ತೊಗೊಂಡಿಲ್ಲ, ಅಷ್ಟು ಆಸಕ್ತಿ ತೊಗೊಂಡು ಮಾಡಿದ್ದೀವಿ.
ಹಾಂ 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 ಅಷ್ಟು ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದೀರಾ ಫುಲ್ಲಾಗಿ, ಅದಕ್ಕೆ ಸೂಪರಾಗಿ ಬಂದಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು, ಖಂಡಿತ ಖಂಡಿತ ಖಂಡಿತ. ಹಾಂ
ಇದು ಕೂಡ ಚೆನ್ನಾಗಿದೆ. ಮತ್ತು ಇಲ್ಲಿ ಕಿಚನ್ ಏರಿಯಾ ಬರುತ್ತಾ ಇದು ಪಕ್ಕದಲ್ಲೇ?
ಹೌದು, ಕಿಚನ್ ಏರಿಯಾ ಬರುತ್ತೆ. ಕಂಪ್ಲೀಟ್ ಅಕ್ರಲಿಕ್ ಯೂಸ್ ಮಾಡಿದ್ದೀವಿ, ಕ್ವಾಟ್ಸ್ 20 mm ಸ್ಲ್ಯಾಬ್ use ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಇದಕ್ಕೆ ಬೀಡಿಂಗ್ನ ಸ್ವಲ್ಪ ನೋಸಿಂಗ್ ಮಾಡಿ ಪೇಸ್ಟ್ ಮಾಡಿದ್ದೀವಿ.
ಓಕೆ. Super sir. ಇದು ಹಾಂ ಹಾಂ ಓಕೆ.
ಇದಕ್ಕಿಂತ ಪೆಂಡಿಂಗ್ ಇದೆಲ್ಲ ಗ್ಲಾಸ್ ಬರುತ್ತೆ, ಇನ್ನು ಹಾಕಿಲ್ಲ, ಹಾಕ್ಬೇಕಾಗುತ್ತೆ
ಸೊ ಇದೆಲ್ಲ ಕೂಡ ಫಿಟ್ಟಿಂಗ್ಸ್, ಇದಕ್ಕೆಲ್ಲ ವಾರಂಟೀಸ್ ಎಲ್ಲ ಬಂದ್ಬಿಡುತ್ತಲ್ಲ?
ಸರ್. ಖಂಡಿತ ಸರ್, ನಮ್ಮ ಕಡೆಯಿಂದ 10 ಇಯರ್ಸ್ ನಾರ್ಮಲಾಗಿ ಸಿವಿಲ್ ವರ್ಕ್ಗೆ ಪ್ಲಸ್ interiordesign ಏನು ಇಂಟೀರಿಯರ್ ವರ್ಕ್ ಏನು ಮಾಡಿರ್ತೀವಿ ಅದಕ್ಕೆ 10 ಇಯರ್ಸ್ ವಾರಂಟಿ ಕಂಪ್ನಿ ಕಡೆಯಿಂದ ಇದ್ದೇ ಇರುತ್ತೆ.
ಹಾಂ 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 ಓಕೆ ಓಕೆ ಸರ್. ಸೊ ಮೇಲ್ಗಡೆ ಫೋಕಸ್ ಲೈಟ್ಸ್ ಎಲ್ಲ ಕೊಟ್ಟಿದ್ದೀರಾ, ಅದನ್ನು ಆ ಕಡೆ ಬೇಕಾದ್ರೂ ತಿರ್ಸ್ಕೊಬೋದು.
ಹೌದು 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 ಸರ್.
ಸೊ ಇದೆಲ್ಲ ವಾಸ್ತು ಪ್ರಕಾರ ಪ್ಲ್ಯಾನ್ ಮಾಡಿ.
ಸರ್ ಕಂಪ್ಲೀಟ್ ವಾಸ್ತು ಇದೆ. ಇದು ನೋಡಿ ದೇವಮೂಲೆ ಬರುತ್ತೆ, ಇದು ಅಗ್ನಿಮೂಲೆ ಬರುತ್ತೆ.
ಹಾಂ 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 Okay okay okay.
As per vastu, as per vastu ಇದೆ
ಸೊ ಹಾಲ್ ಟೋಟಲಾಗಿ ಎಷ್ಟು ಡೈಮೆನ್ಷನಲ್ಲಿ ಬಂದಿದೆ ಸರ್ ಟೋಟಲ್?
ಸರ್. ಆಲ್ ನಿಮಗೆ ಅರೌಂಡ್ ಒಂದು 18 ಫೀಟ್ ಬರುತ್ತೆ, 18 ಬೈ 17 ಫೀಟ್ ಬರುತ್ತೆ
ಹಾಂ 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 Okay okay okay. Super. Next ಇಲ್ಲಿ ಪಾರ್ಟಿಷನ್ಸ್ ಬರುತ್ತಲ್ಲ ಈ ಥರ ದೊಡ್ಡ ದೊಡ್ಡದಾಗಿ ಪಾರ್ಟಿಷನ್ಸ್ ಆಗುತ್ತೆ.
ಈ ಪಾರ್ಟೇಷನ್. ಹೌದು, ಇದು ಕಂಪ್ಲೀಟ್ ನಿಮಗೆ SSL ಮಾಡೋ ಪ್ಲ್ಯಾನ್ ಇದ್ದಿದ್ದು.
ಹಾಂ ಹಾಂ
SSL look wise ಚೆನ್ನಾಗಿ ಕಾಣಲ್ಲ ಅನ್ನೋ ಕಾರಣಕ್ಕೆ ನಾವು ಪೇಂಟ್ನ ಡಿಫ್ರೆಂಟ್ ಶೇಡಲ್ಲಿ ಕೊಡೋಣ ಅನ್ನೋ ಕಾರಣ MSL ಮಾಡಿದ್ದೀವಿ.
ಓಕೆ. MSL ಮಾಡಿದೆ. ಓಕೆ. ಸೊ ಇಲ್ಲಿ TV unit ಬರುತ್ತಾ?
ಹೌದು, ಇದು TV unit. ಇದು ಮೋಲ್ಡಿಂಗ್ ಯೂಸ್ ಮಾಡಿದ್ದೀವಿ ಲುಕ್ ವೈಸ್ಗೆ.
ಹಾಂ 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 ಓಕೆ.
ಜೊತೆಗೆ ರಾಫ್ಟರ್ಸು, acrylic sheet, Design.
ಹಾಂ ಹಾಂ okay. Super. ಇದೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲೂ ಸ್ಪೇಸ್ ವೇಸ್ಟ್ ಆಗದೆ ದೊಡ್ಡದಾಗಿ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿರೋದು ನೀವು.
ಹೌದು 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 ಹೌದು.
Okay okay. Sir, switches and wires ಯಾವ್ದು ಯೂಸ್ ಮಾಡಿದ್ದೀರಾ?
ಪ್ಲಸ್ ಸ್ವಿಚ್ ಬಂದು ಲೆಗ್ರ್ಯಾಂಡ್ ಯೂಸ್ ಮಾಡಿದ್ದೀವಿ, ವೈರ್ ಬಂದು ಫಿನೋಲೆಕ್ಸ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಫಿನೋಲೆಕ್ಸೇ ಬರುತ್ತೆ.
ಹೌದು, ಫ್ಯಾನ್ಸ್ ಎಲ್ಲ ಬಂದ್ಬಿಟ್ಟು ಓರಿಯೆಂಟ್ ಇದೆ.
ಓಕೆ. ಹಾಂ ಹಾಂ ಓರಿಯೋ. Okay okay. So next ಬಂದ್ಬಿಟ್ಟು ಇಲ್ಲಿ ಕೂಡ ಒಂದು ಸ್ಪೇಸ್ ಇದೆಯಲ್ಲ?
ಹೌದು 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 ಹೌದು.
ಹಾಂ ಹಾಂ
ಇದು ನಿಮಗೆ ವ್ಯಾನಿಟಿ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ.
ಹಾಂ ಹಾಂ ಓಕೆ.
ಜೊತೆಗೆ ಒಂದು ಕಾಮನ್ ಟಾಯ್ಲೆಟ್ ಮಾಡಿದ್ದೀವಿ ಇಲ್ಲಿ.
Common toilet. So ಇದ್ರದ್ದು ಫಿಟ್ಟಿಂಗ್ಸ್ ಎಲ್ಲ
ಹೌದು, ಎಲ್ಲ ಜಾಗ್ವರ್ ಇದೆ ಕಂಪ್ಲೀಟ್ ಎಲ್ಲ.
ಇದು ಕೂಡ ಫ್ಲೋರ್ ಟು ಸೀಲಿಂಗ್ ಹೈಟ್ ತನಕ ಟೈಲ್ಸ್ ಹಾಕಿದ್ದೀರಾ.
ಹೌದು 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 ಹೌದು.
Okay super.
ಈ ರೂಫ್ ಹೈಟ್ ಬಂದು 12 ಫೀಟ್ ಇದೆ ಅರೌಂಡ್ ನಿಮಗೆ 12 ಫೀಟ್.
ಹಾಂ ಹಾಂ 12 feet ಬರುತ್ತೆ. ಓಕೆ.
ಇದು ಏನು ರೂಫ್ ಹೈಟ್ ಮೇಂಟೈನ್ ಮಾಡಿದ್ದೀವಿ because of ನಮಗೆ
ಹಾಂ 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 ಹಾಂ
interiordesign ಮೇಲೆ ಸ್ವಲ್ಪ ಜಾಸ್ತಿ ಆಸಕ್ತಿ ಇರೋದ್ರಿಂದ ಈ ರೂಫ್ ಹೈಟ್ನ 12 ಫೀಟ್ ಮೇಂಟೈನ್ ಮಾಡಿದ್ದೀವಿ.
ಓಕೆ ಓಕೆ. ಸೊ ಇವಾಗ ಫಸ್ಟ್ ಫ್ಲೋರ್ ಆಯಿತು. ನೆಕ್ಸ್ಟ್ ಫ್ಲೋರ್ಗೆ ಹೋಗೋಕ್ಕೆ ಮುಂಚೆ ಇಲ್ಲಿ ಕೂಡ ಒಂದು ಸೂಪರ್ ಆಗಿರೋ ಒಂದು ಹೈಲೈಟ್ ಕೊಟ್ಟಿದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್.
ಹೌದು ಸರ್, ಇದು ಮಾರ್ಬಲ್ ಆ್ಯಕ್ಚುಲಿ.
ಹಾಂ ಹಾಂ
ಇದು ಪರ್ ಸ್ಕ್ವೇರ್ ಫೀಟ್ ಬಂದು 750 ರುಪೀಸ್ ಇದೆ.
750 rupees.
750 rupees per square feet, approx 1.5 lakhs ಇದಕ್ಕೆ ಕಾಸ್ಟಿಂಗ್ ಆಗಿದೆ, ಇನ್ಕ್ಲೂಡಿಂಗ್ ಲೇಬರ್ ವಿತ್ ಮೆಟೀರಿಯಲ್ ಇದಕ್ಕೆ ಮಾತ್ರ.
ಓ ಓಕೆ. ಹಾಂ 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 ಓಕೆ. ಹಾಂ ಹಾಂ
ಜೊತೆಗೆ ಇನ್ನೂ ನೋಡ್ಬೋದು ಸ್ಟೆಪ್ಸು, ಈ ಸ್ಟೆಪ್ಸ್ ಏನು ಮಾಡಿ ನಾವು 80 mm ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಬಾಟಮ್ ನಿಮಗೆ ಏನು ಕೊಟ್ಟಿದ್ದೀವಿ ಇದಕ್ಕೆ ಯೂಶಲ್ 20 mm ಮಾಡ್ತಿದ್ವಿ, ಇವಾಗ 40 ನಿಮಗೆ 80 mm ಮಾಡಿದ್ದೀವಿ because of look ವೈಸ್ಗೆ.
ಹ್ಞೂ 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 ಹೌದು.
ಇದಕ್ಕೆ ಬೇಕಾದ್ರೆ ಸ್ಟ್ರಿಪ್ ಲೈಟ್ ಬೇಕಾದ್ರೆ ಇನ್ಸ್ಟಾಲ್ ಮಾಡ್ಬೋದು, ನಾವು ಮಾಡಿಲ್ಲ, ಬೇಕಾದ್ರೆ ಮಾಡ್ಬೋದು.
ಹಾಂ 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 ಓಕೆ ಓಕೆ ಓಕೆ. ಹಾಂ ಹಾಂ
ರೈಲಿಂಗ್ಸ್ ಎಲ್ಲ ಬಂದು tough and glass with SS top ಕೊಟ್ಟಿದ್ದೀವಿ.
ಹ್ಞೂ ಓಕೆ ಓಕೆ. ನೆಕ್ಸ್ಟು ಸೆಕೆಂಡ್ ಫ್ಲೋರಲ್ಲಿ ಇಲ್ಲಿ ಯಾವ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದೀರಾ ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇದು ಆ್ಯಕ್ಚುಲಿ ಇದು ಸೌತ್ ಫೇಸಿಂಗ್ ಸೈಟ್ ಆಗಿರೋದ್ರಿಂದ ಈಸ್ಟ್ ಫೇಸಿಂಗ್ ಮತ್ತು ವೆಸ್ಟ್ ಫೇಸಿಂಗ್ಗೆ ವಿಂಡೋ ಅಲಿಮೆಂಟ್ಸ್ ಮಾಡೋಕ್ಕಾಗಿಲ್ಲ ಇಲ್ಲಿ. ಯಾಕೆಂದರೆ ಕಂಪ್ಲೀಟ್ ನಾವೇನು ಮಾಡಿ ವಾಲ್ ಟು ವಾಲ್ ಕಟ್ಟಿರೋದ್ರಿಂದ ಸೈಡ್ಗೆ ಇಲ್ಲಿ ಸ್ಪೇಸಿಂಗ್ ಬಿಟ್ಟು ಸೆಟ್ ಬ್ಯಾಕ್ ಏರಿಯಾ ಬಿಟ್ಟಿಲ್ಲ ನಾವಿಲ್ಲಿ.
ಹಾಂ ಹಾಂ ಓಕೆ. ಹಾಂ ಹಾಂ
ಅದಕ್ಕೆ ಏನು ಮಾಡಿ ನಮಗೆ ಮೇಜರ್ ಇಶ್ಯೂ ಏನಾಗಿರೋದು ಇಲ್ಲಿ ಅಂದರೆ ಲೈಟಿಂಗ್ ಪ್ರಾಬ್ಲಮ್.
ಹಾಂ ಹಾಂ ಓಕೆ.
ಅಂದರೆ ಪ್ಲಾಟಿಗೆ, ಈ ಪ್ಲಾಟಿಗೆ ನಮಗೇನು ನಮಗೆ ಲೈಟ್ ಬರುತ್ತೆ.
ಹಾಂ ಹಾಂ ಹೌದು, ಆ ಕಡೆನೂ ಬಿಲ್ಡಿಂಗು ಈ ಕಡೆನೂ ಬಿಲ್ಡಿಂಗ್ ಇತ್ತು, ಅದೇ ಪ್ರಾಬ್ಲಮ್ ಆಗಿತ್ತು.
ಹೌದು ಹೌದು, ಎರಡು ಕಡೆ ಇರೋದ್ರಿಂದ ನಮಗೆ ಸ್ಕೈಲೈಟ್ನ ಯೂಸ್ ಮಾಡ್ಕೊಂಡಿದ್ದೀವಿ ಸೆಂಟ್ರಿಗೆ.
ಓಕೆ. ಸೊ ಇದು ಮೇಲ್ಗಡೆಯಿಂದ ಬಂದಿದೆಯಲ್ಲ ಸರ್, ಮೇಲ್ಗಡೆಯಿಂದ ಕೆಳಗೆ ತನಕನೂ ಸ್ಕೈಲೈಟ್ ಇದೆ.
ಹೌದು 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 ಹೌದು
ಸೂಪರ್. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆ್ಯಕ್ಚುಲಿ ಇಲ್ಲೊಂದು ರೂಮು ಇಲ್ಲೊಂದು ರೂಮ್ ಇದೆ, ಇದು ಯಾವ ಥರ?
ಹೌದು, ಒಂದು ಬೇಬಿ ರೂಮ್ ಇದೆ, ಒಂದು ಮಾಸ್ಟರ್ ಬೆಡ್ರೂಮ್ ಇದೆ.
ಹಾಂ ಹಾಂ ಓಕೆ.
ಮಾಸ್ಟರ್ ಬೆಡ್ರೂಮ್
ಸೊ ಇದು ಡೋರ್ಸ್ ಅಲ್ಲ ಸರ್?
ಸರ್, ಡೋರ್ಸ್ ಬಂದು ಫ್ಲೆಶ್ ಡೋರ್ಸ್ ಸರ್, ಇದು ಫ್ಲೆಶ್ ಡೋರ್ಸ್ ಬರುತ್ತೆ, ಅದು ಗೋಲ್ಡ್ ಬೀಡಿಂಗ್ ಇದೆ.
ಫ್ಲೆಶ್ ಡೋರ್ಸ್ ಬಂದಿದೆ. ಇದ್ರಲ್ಲಿ ಕೂಡ ಗೋಲ್ಡ್ ಬೀಡಿಂಗ್ಸ್ ಎಲ್ಲ ಕೊಟ್ಟು ಡಿಸೈನ್ ಆಗಿ ಮಾಡಿದ್ದೀರಾ.
ಮತ್ತು ಇದು ಬಂದು ನಿಮಗೆ ಬರ್ಮಾ ಟೀಕೆ ಇದೆ ಇದು.
ಹಾಂ ಹಾಂ Okay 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 super. So next ಕೂಡ ನೋಡ್ತಿರ್ಬೋದು, ಇದು ಆ್ಯಕ್ಚುಲಿ ತುಂಬ ದೊಡ್ಡದಾಗಿದೆ ರೂಮ್ ಹೇಳ್ಬೇಕಂದ್ರೆ, ಹೈಟ್ ಆಗಲಿ ಮತ್ತು ವಿಡ್ತ್ ಕೂಡ.
ಹಾಂ ಹೌದು ಹೌದು ಸರ್, ಇದು ಬಂದ್ಬಿಟ್ಟು ನಿಮಗೆ 15 by 15 ಬರುತ್ತೆ ರೂಮ್ ಡೈಮೆನ್ಷನ್.
ಇದು ಡೈಮೆನ್ಷನ್ಸ್ ಎಲ್ಲ ಎಷ್ಟು ಬರುತ್ತೆ? ಹಾಂ ಓಕೆ.
ಇದಕ್ಕೊಂದು ಬಾಲ್ಕನಿ ಪ್ರೊವೈಡ್ ಮಾಡಿದ್ವಿ, ಜೊತೆಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಇದೆ
ಹಾಂ ಹಾಂ ಅಟ್ಯಾಚ್ ಟಾಯ್ಲೆಟ್ ಬರುತ್ತೆ. ಇಲ್ಲೇ ಏನೇನೆಲ್ಲ ಯೂಸ್ ಮಾಡಿದ್ದೀರಾ ಸರ್?
ಸರ್. ಇದು ಆ್ಯಕ್ಚುಲಿ ನಿಮಗೆ ಹೆಡ್ರೆಸ್ಟ್ ಏರಿಯಾ ಇದೆ, ಹೆಡ್ರೆಸ್ಟ್ ಬರುತ್ತೆ, ಜೊತೆಗೆ ಲೈಟ್ನಿಂಗ್ ಕೊಟ್ಟಿದ್ದೀವಿ.
ಹಾಂ ಹಾಂ ಓಕೆ. ಹ್ಞೂ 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 ಅಲ್ಲೆಲ್ಲ ಗ್ಲಾಸ್ ಬರುತ್ತೆ.
ಇದು ಗ್ಲಾಸ್ ಯೂಸ್ ಮಾಡಿದ್ದೀವಿ, ಇದಕ್ಕೆ ಗೋಲ್ಡ್ ಗ್ಲಾಸ್ ಯೂಸ್ ಮಾಡಿದ್ದೀವಿ.
ಓಕೆ. ಸೊ ಇಲ್ಲಿ ವಾರ್ಡ್ರೋಬ್ಸ್ ಬರುತ್ತಲ್ಲ?
ಇದು ವಾರ್ಡ್ರೋಬ್ ಇದೆ. ಆ್ಯಕ್ಚುಲಿ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇದು ಹಾಗೆ CNC handles ಇದು ಮಾಡಿರೋದು ನಾವು.
ಹ್ಞೂ ಹ್ಞೂ ಹಾಂ ಹಾಂ
ಇದಕ್ಕೆ ಇದ್ರ ಮೇಲೆ ಇನ್ನೊಂದು ಹ್ಯಾಂಡಲ್ ಫಿಟ್ ಮಾಡ್ತೀವಿ.
Okay super. ಇಲ್ಲಿ ಏನಕ್ಕೆ ಸರ್ ಇಷ್ಟು ದೊಡ್ಡ ಒಂದು ವಿಂಡೋ ಮತ್ತು ಇದು ಪ್ರೊವೈಡ್ ಮಾಡಿ?
ಅದೇ ಹೇಳಿಲ್ಲ ಸರ್ ನಿಮಗೆ, ಮೇಯ್ನ್ ನಮ್ಗೆ ಇಲ್ಲಿ ಸನ್ಲೈಟ್ ಪ್ರಾಬ್ಲಮ್ ಇರೋದ್ರಿಂದ ಏನು ಮಾಡಿದ್ವಿ, ವಿಂಡೋಸ್ ಎಲ್ಲ ಹ್ಯೂಜ್ ವಿಂಡೋಸೇ ಯೂಸ್ ಮಾಡಿರೋದು.
ಹಾಂ ಹಾಂ ಓಕೆ.
Up to beam bottom level use ಮಾಡಿರೋದು.
ಹಾಂ ಹಾಂ
ಎಲ್ಲ ವಿಂಡೋಸ್ ಯಾವ್ದು ಯೂಸ್ ಮಾಡಿದ್ದೀವಿ ಪ್ರತಿಯೊಂದು ಬೀಮ್ ಬಾಟಮ್ಗೆ ಅಂತಲೇ ಯೂಸ್ ಮಾಡಿರೋದು.
ಹಾಂ ಹಾಂ okay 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 super. So ಇದು ಕೂಡ ವುಡ್ಡು ಟೀಕ್ ವುಡ್ ಬರುತ್ತೆ.
ಹೌದು, ಕಂಪ್ಲೀಟ್ ಟೀ ಕುಡ್ ಬರುತ್ತೆ ಸರ್, ಟೀ ಕುಡ್ ಬರುತ್ತೆ. ಮತ್ತು ಇದಕ್ಕೆ ಬಂದ್ಬಿಟ್ಟು ನಾವು ಸ್ಕ್ವೇರ್ ಪೈಪ್ ಯೂಸ್ ಮಾಡಿದ್ದೀವಿ.
ಓಕೆ. ಹಾಂ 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 ಸೂಪರ್. ಸೊ ಇಲ್ಲಿ ನೆಕ್ಸ್ಟ್ ಒಂದು ಬಾಲ್ಕನಿ ಬರುತ್ತಲ್ಲ?
ಹೌದೊಂದು ಬಾಲ್ಕನಿ ಇದೆ ಸರ್ ಇಲ್ಲಿ.
ಆ್ಯಕ್ಚುಲಿ ಬಾಲ್ಕನಿ ಇರೋದೇ ಗೊತ್ತಾಗಲ್ಲ ಇಲ್ಲಿ. ಡೋರ್ ಓಪನ್ ಮಾಡಿದ ತಕ್ಷಣ ಇಲ್ಲೊಂದು ಬಾಲ್ಕನಿ ಬರುತ್ತೆ.
ಹಾಂ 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 ಹಾಂ
ಸೂಪರ್, ಚಿಕ್ಕದೊಂದು ಬಾಲ್ಕನಿ.
ಈ ಬಾಲ್ಕನಿ ಮೆಜರ್ಮೆಂಟ್ ಬಂದು 3 ಫೀಟ್ ಇದೆ. 3 ಫೀಟ್ಗೆ ಒಂದು 14 ಫೀಟ್ ಇದೆ.
ಹಾಂ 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 ಓಕೆ.
ಇದಕ್ಕೊಂದು ಸೇಫ್ಟಿ ಗ್ರಿಲ್ ಕೊಟ್ಟಿದ್ದೀವಿ sir.
ಸೊ ಇಲ್ಲಿ ಸರ್ ಇದೆಲ್ಲ Paint ಟೆಕ್ಸ್ಚರ್ ವರ್ಕ್ ಬರುತ್ತೆ.
texture work sir ಇದು. ಪ್ಲೈನ್ ವಾಲ್ ಆದರೆ ಲುಕ್ ವೈಸ್ ಚೆನ್ನಾಗಿ ಕಾಣೋಕೆ ಟೆಕ್ಸ್ಚರ್ ವರ್ಕ್ ಮಾಡ್ತಿದ್ದೀವಿ.
ಓಕೆ ಸೂಪರ್. ನೆಕ್ಸ್ಟು ಇಲ್ಲೊಂದು ವಾಶ್ರೂಮ್ ಬರುತ್ತಲ್ಲ, ಈ ಕಡೆ ಒಂದು wet and dry concept use ಮಾಡಿದ್ದೀರಾ.
ಹಾಂ ಹೌದು, wet and dry concept use ಮಾಡಿದ್ದೀವಿ.
ಹಾಂ ಹಾಂ
ಕ್ಯೂಬಿಕಲ್ ಇದು ಯೂಸ್ ಮಾಡಿದ್ದೀವಿ.
ಓಕೆ.
ಇದು ಬಾತ್ ಏರಿಯಾ ಬರುತ್ತೆ, ಇದು ನಿಮಗೆ ಸ್ಯಾನಿಟರಿ ಏರಿಯಾ ಬರುತ್ತೆ ಸರ್.
ಹಾಂ ಹಾಂ ಇದು ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್?
ಇದು ನಿಮಗೆ 8 by 8 ಬರುತ್ತೆ, 8 by 8 ಬರುತ್ತೆ.
8 by 8 ಬರುತ್ತೆ. ಓಕೆ. ನೆಕ್ಸ್ಟು ಆಪೋಸಿಟಲ್ಲೇ ಒಂದು ಕಿಡ್ಸ್ ಬೆಡ್ರೂಮ್ ಕೂಡ ಇದೆ.
ಕಿಡ್ಸ್ ರೂಮ್ ಇದೆ. ಹೌದೌದು, ಕಿಡ್ಸ್ ರೂಮ್ಗೆ ಕಾನ್ಸೆಪ್ಟ್ ಯಾವ ಥರ ಬೇಕೋ ಆ ಕಾನ್ಸೆಪ್ಟ್ನ ಆಲ್ಮೋಸ್ಟ್ ಈ ಪ್ಲೇಸ್ಗೆ ಎಷ್ಟು ಯೂಸ್ ಮಾಡಬೇಕೋ ಅಷ್ಟು ಯೂಸ್ ಮಾಡಿದ್ದೀವಿ.
ಸೊ ಅದು ಕೂಡ ನಾವು ಹೋಗಿ ನೋಡೋಣ. ಓಕೆ. ಹಾಂ ಹಾಂ ಓಕೆ ಓಕೆ ಓಕೆ.
ನೀವು ಡೋರ್ಸ್ ನೋಡ್ಬೋದು, ವಾರ್ಡ್ರೂಫ್ ನೋಡ್ಬೋದು,
ಹಾಂ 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 ಸೊ ಕಿಡ್ಸಿಗೆ ಲೈಕ್ ಆಗಂಗೆ ಕಲರ್ ಪ್ಯಾಟ್ರನ್ಸು ಎಲ್ಲ ಚೂಸ್ ಮಾಡಿದ್ದೀರಾ.
ಹೌದು ಹೌದು ಹೌದು. ಮತ್ತು ಅದಕ್ಕೆ ಹೆಡ್ರೆಸ್ಟ್ ಆಗಿರ್ಬೋದು.
ಹಾಂ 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 ಹಾಂ.
ಮತ್ತು ಇದೊಂದು ಇಲ್ಲಿ ಟಾಯ್ಲೆಟ್ ಇದೆ, ಇದು ಇಡನ್ ಮಾಡಿದ್ದೀವಿ, ಹಿಡನ್ ಡೋರ್ ಕಾನ್ಸೆಪ್ಟ್ ಮಾಡಿದ್ದೀವಿ, ಹಿಡನ್ ಡೋರ್ ಕಾನ್ಸೆಪ್ಟ್ ಮಾಡಿದ್ದೀವಿ.
ಹಿಡನ್ ಡೋರಾ? ಇಲ್ಲಿ ಕಾಣಿಸೋದೇ ಇಲ್ಲ ಆ್ಯಕ್ಚುಲಿ.
ಹಾಂ
ಓಕೆ, ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ಅದು. ಹಾಂ ಹಾಂ ಹಾಂ.
ಹೌದು ಹೌದು, ಇಲ್ಲಿ ಟಾಯ್ಲೆಟ್ ಇದೆ.
ಓಕೆ. ಹ್ಞೂ ಹ್ಞೂ.
ಇದಕ್ಕೆ ಗ್ಲಾಸ್ ಪಾರ್ಟೇಷನ್ಸ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ. ಇಲ್ಲಿ ಕೂಡ ಇದೆ ಟಾಯ್ಲೆಟ್ ಗ್ಲಾಸ್ ಪಾರ್ಟಿಷನ್ ಬರುತ್ತೆ.
ಹೌದು,
ಸೊ ಇದು ಕೂಡ ಇಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಒಂದಿದೆ.
ಡ್ರೆಸ್ಸಿಂಗ್ ಟೇಬಲ್.
ಮತ್ತು ಇಲ್ಲೊಂದು ಸ್ಟಡಿ ಏರಿಯಾ ಬರುತ್ತೆ ಅಲ್ಲಿ ಕೂಡ.
ಹೌದು, ಇದು ಸ್ಟಡಿ ಏರಿಯಾ ಬರುತ್ತೆ, ಸ್ಟಡಿ ಏರಿಯಾ ಬರುತ್ತೆ.
ಓಕೆ, ಇಲ್ಲೂ ಫೋಕಸ್ ಲೈಟ್ಸ್ ಇದೆ. ಟೋಟಲಾಗಿ ಇದೆ ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್?
ಇದು ನಿಮಗೆ ಅರೌಂಡ್ 14 by 14 ಬರುತ್ತೆ ಸರ್. 14 by 14 ಬರುತ್ತೆ ಸರ್.
14 by 14. ಇದೆಲ್ಲನೂ ಟೈಲ್ಸೇ ಬರುತ್ತಲ್ಲ ಕೆಳಗಡೆ?
ಎಲ್ಲ ಗ್ರಾನೈಟ್ ಇದೆ ಸರ್, ಗ್ರಾನೈಟ್ ಇದೆ.
ಗ್ರಾನೈಟ್ ಬರುತ್ತೆ.
ಹೌದು
ಓಕೆ ಓಕೆ. ಸೊ ಮೇಲ್ಗಡೆ ಯಾವ ಥರ ಬರುತ್ತೆ ಸರ್ ಇನ್ನೊಂದು ಫ್ಲೋರ್, ನೆಕ್ಸ್ಟ್ ಫ್ಲೋರಲ್ಲಿ?
ಸರ್. ಇದು ನೋಡಿ, ಅದಕ್ಕೆ ನಾವು ನಾರ್ಮಲ್ 80 mm ಯೂಸ್ ಮಾಡಿ, ಇದಕ್ಕೆ 20 mm ಯೂಸ್ ಮಾಡಿದ್ದೀವಿ.
ಹಾಂ. ಓಕೆ. ಹಾಂ ಹಾಂ.
ಇದು ಗ್ರಾನೈಟೇನೆ.
ಓಕೆ. ಓ, ಇಲ್ಲಿಂದ ಸ್ಕೈಲೈಟ್ ಇದು.
ಇದು ಸ್ಕೈ ಲೈಟ್. ಈ ಮನೆಗೆ ಬೆಳಕಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ ಸರ್, ಎಲ್ಲ ಕಡೆಯಿಂದ ಬೆಳಕಿದೆ.
ಓಕೆ ಓಕೆ. ಹಾಂ ಹಾಂ. ಎಲ್ಲ ಕಡೆ ವೆಂಟಿಲೇಷನ್ನು ಇದು ಎಲ್ಲ ಕಡೆ ಕ್ಲೀನಾಗಿದೆ.
ಹೌದು, ನೀವು ವಿಂಡೋಸ್ ನೋಡ್ಬೋದು.
ಹೌದು, ಎಲ್ಲ ದೊಡ್ಡ ದೊಡ್ಡದಾಗೇ ಇದೆ ವಿಂಡೋಸು ಎಲ್ಲ ಕೂಡ.
ಹೌದು, ಇದು ಗೆಸ್ಟ್ ರೂಮ್ ಬರುತ್ತೆ
ಹಾಂ ಹಾಂ. ಗೆಸ್ಟ್ ರೂಮ್ ಎಷ್ಟು ಡೈಮೆನ್ಷನ್ ಇದೆ ಸರ್? ದೊಡ್ಡದಾಗೇ ಇದೆ ಇದು.
ಸರ್. ಇದು ಬಂದ್ಬಿಟ್ಟು ನಿಮಗೆ ಅರೌಂಡ್ 20 by 15 ಬರುತ್ತೆ, 15 ಬರುತ್ತೆ.
20 by 15 ಬರುತ್ತೆ. ಓಕೆ.
ಬೇಸಿಕ್ಕಾಗಿ ಏನು ಬೇಕು ವಾರ್ಡ್ರೋಬ್ ಯೂಸ್ ಮಾಡಿದ್ದೀವಿ, ವುಡ್ ವರ್ಕ್.
ವಾರ್ಡ್ರೋಬು ಒಂದು, ಅಲ್ಲಿ ಕೂಡ ಒಂದು ಸ್ಟಡಿ ಟೇಬಲ್ ಥರ.
ಹೌದು
ಸೊ ಇದು ಕೂಡ ನಾವು ಲ್ಯಾಮಿನೇಟ್ ಶೀಟ್ಸ್ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಬೋದಲ್ಲ, ಕಲರ್ ಪ್ಯಾಟರ್ನ್ಸ್.
ಸರ್. ಲ್ಯಾಮಿನೇಟ್ಸ್ ನಿಮ್ಗೆ ಏನಾಗುತ್ತೆ ನೋಡಿ, ಕೆಳಗಡೆ ಎಲ್ಲ ಬಂದು ಅಕ್ರಲಿಕ್ ಹೋಗಿದ್ದೀವಿ, ಇದಕ್ಕೆಲ್ಲ ಬಂದು ನಾರ್ಮಲ್ಗೆ ಹೋಗಿದ್ದೀವಿ.
ಹೌದು.
ಗೆಸ್ಟ್ ರೂಮ್ಗೆಲ್ಲ ಅದು ಬೇಸ್ಡ್ ಆನ್ ಕಸ್ಟಮರ್ ಯಾವ ಥರ ನಮ್ಮ ಹತ್ರ ಕೋಆಪ್ರೇಟಿಂಗ್ ಇದು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ. ಸೊ ಇಲ್ಲಿ ಕೂಡ ಒಂದು ಇದು ಕೊಟ್ಟಿರೋ ಡಿಸೈನು, ಯಾಕಂದರೆ ಎಲಿವೇಷನಲ್ಲಿ ನೀಟಾಗಿ ಕಾಣಬೇಕು ಅಂತ ಪ್ಯಾಟರ್ನ್ ಕೊಟ್ಟಿರೋ.
ಹೌದು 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 ಹೌದು
ಓಕೆ, ನೆಕ್ಸ್ಟು ಇಲ್ಲಿ ಬಾಲ್ಕನಿ ಬರುತ್ತಾ ಅಥವಾ ಹೇಗೆ?
ಸರ್. ಇದಷ್ಟೇ ಟೆರೇಸ್ ಏರಿಯಾ ಬರುತ್ತೆ. ಟೆರೇಸ್ ಅಂದರೆ ಪಾರ್ಟಿ ಏರಿಯಾ ಥರ ಮಾಡಿದ್ದೀವಿ.
ಹಾಂ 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 ಹಾಂ. ಓಕೆ.
ವರ್ಕ್ ಪೆಂಡಿಂಗ್ ಇದೆ, ಚೂರಿನ ಬ್ಯಾಲೆನ್ಸ್ ಮಾಡಬೇಕು.
ಹಾಂ ಹಾಂ.
ಇದು ಕಂಪ್ಲೀಟ್ ಸ್ಕೈಲೈಟ್ ಯೂಸ್ ಮಾಡಿದ್ದೀವಿ, ಪರ್ಗೋಲ ಮಾಡಿ ಪರ್ಗೋಲ ಮೇಲೆ ಸ್ಕೈಲೈಟ್ ಯೂಸ್ ಮಾಡಿದ್ದೀವಿ.
ಓಕೆ ಓಕೆ.
ಇದು ನ್ಯಾಚುರಲ್ ಸ್ಟೋನ್ ಕ್ಲಾಡಿಂಗ್ ಯೂಸ್ ಮಾಡಿದ್ದೀವಿ. ಇನ್ನು ವಾರ್ನಿಷ್ ಆಗಬೇಕು, ಇನ್ನು ವಾರ್ನಿಷ್ ಮಾಡಿದ್ದೀವಿ.
ಇಲ್ಲಿ ಸ್ಟ್ಯಾಚೂಸ್ ಏನಾದ್ರು ಬರುತ್ತೆ?
ಹೌದು, ಇನ್ನು ಬುದ್ಧ ಬರುತ್ತೆ.
ಓಕೆ, ಸೂಪರ್.
ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ ಸರ್.
ಇದು ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್?
ಇದು ನಿಮಗೆ ಅರೌಂಡ್ ಒಂದು 18 by 14 ಬರುತ್ತೆ.
ಹಾಂ, 18 by 14 ಬರುತ್ತೆ. ಓಕೆ. ಸೊ ಇಲ್ಲಿ ಕೂಡ ವಾಟರ್ ಪ್ರೂಫಿಂಗ್ ಏನಾದ್ರು ಆಗಿದೆಯಾ ಅಥವಾ ಹೇಗೆ ಸರ್?
ಸೊ ವಾಟರ್ ಪ್ರೂಫಿಂಗ್ ಆಗಿಲ್ಲ, ಇದು ಆ್ಯಕ್ಚುಲಿ 18 by 18 tail ಇದು.
ಹಾಂ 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 ಹಾಂ.
ಇದಕ್ಕೆ ಎಪಾಕ್ಸಿ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಆಗಲ್ಲ.
ಸೊ ವಾಟರ್ ಲೀಕೇಜ್ ಆ ಥರ ಏನೋ ಪ್ರಾಬ್ಲಮ್ ಬರೋದು?
ಇದ್ರ ಮೇಲ್ಗಡೆ ವಾಟರ್ ಪ್ರೂಫ್ ಮಾಡಿದ್ದೀವಿ. ಸೋಲಾರ್ ಆಗಿರ್ಬೋದು, ವಾಟರ್ ಟ್ಯಾಂಕರ್ ಆಗಿರ್ಬೋದು, ಪೂರ್ತಿ ಇನ್ಸ್ಟಾಲ್ ಆಗಿದೆ ಸರ್.
ಓಕೆ. ಹಾಂ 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 ಹಾಂ. ಅಲ್ಲೇ ಒಂದು ಟಾಯ್ಲೆಟ್ ಬರುತ್ತೆ.
ಇದು ಟಾಯ್ಲೆಟ್ ಇದೆ ಸರ್.
ಹಾಂ ಹಾಂ. ಓಕೆ. ಸೊ ಈ ಕಡೆ ಒಂದು ಟಾಯ್ಲೆಟ್ ಬರುತ್ತೆ.
ಹೌದು.
ಓಕೆ.